ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ Swathi gurudath ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಿಮಗೆ ತಿಳಿಸ್ಕೊಡೋ ಕೆಲಸ ಮಾಡಿದ್ದೇವೆ. ಆದ್ರೆ ಇವತ್ತು ಸ್ವಾತಿಯವರ ಬಗ್ಗೆ ಎಲ್ಲೂ ಹೇಳದ ಒಂದಿಷ್ಟು ತೀರಾ ವೈಯಕ್ತಿಕ ಅನ್ನೋ ವಿಷಯಗಳನ್ನ, ಯಾರ ಬಳಿಯೂ ಶೇರ್ ಮಾಡದಂತ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ಸಿನಿಮಾ ಇಂಡಸ್ಟ್ರಿಯಲ್ಲಿರೋರು ಒಳ್ಳೆ ನಟಿಯಾಗಿ ನಟಿಸ್ತಿರೋರು ಅವ್ರಿಗೇನ್ ಬಿಡಪ್ಪ ಆರಾಮಾಗಿದ್ದಾರೆ ಅಂತ ಅಂದ್ಕೊಳ್ಳೋರೆ ಹೆಚ್ಚು. ಆದ್ರೆ ನಾವು ನೀವು ಅಂದ್ಕೊಂಡಂತೆ ಅವರ ಬದುಕು ಇರಲ್ಲ. ಸ್ಟಾರ್ ನಟರೇ ಆಗಲಿ, ಸಾಮಾನ್ಯ ವ್ಯಕ್ತಿಯೇ ಆಗಲಿ, ಎಲ್ಲರ ಬದುಕಲ್ಲೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ, ಯಾವುದನ್ನು ತಾಳೆ ಮಾಡೋದಿಕ್ಕಾಗಲ್ಲ. ಹಾಗೆ ಕಷ್ಟ ಅನ್ನೋದು ಅವ್ರವ್ರಿಗೆ ಗೊತ್ತಿರುತ್ತೆ. ಈ ಮಾತು ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ನಟಿ ಸ್ವಾತಿ ಕೂಡ ತುಂಬಾ ಕಷ್ಟ ಅನುಭವಿಸಿ ಬಂದವರು. ಮದುವೆ ಆದಮೇಲೆ ಈ ಬಣ್ಣದ ಬದುಕೆ ಸಾಕು ಅಂತ ದೂರ ಹೋದವರು ಇವರು. ಆದ್ರೆ ಮತ್ತೆ ವಾಪಸ್ ಬಂದ್ರು ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ಅವರು ಅನುಭವಿಸಿದ ನೋವಿನ ಕಥೆ ಇದೆ. ತಮ್ಮನ್ನ ಕಾಡ್ತಾ ಇದ್ದ ಆ ನೋವಿನಿಂದ ಹೊರಬರೋದಕ್ಕಾಗಿ ಮತ್ತೆ ಬಣ್ಣದ ಬದುಕಿಗೆ ಬರಬೇಕಾಯಿತು. ಆತ್ಮೀಯರೇ, ನಟಿ ಸ್ವಾತಿ ಪಾಲಿಗೆ ಎರಡು ಸಾವಿರದ ಹದಿನಾಲ್ಕು ಅನ್ನೋದು ಅತ್ಯಂತ ಕರಾಳ. ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕರವರೆಗೆ ನೋಡಬಾರದ ಕಷ್ಟಗಳನ್ನೆಲ್ಲ ನೋಡಿದ್ರು. ನನ್ನ ಬದುಕಲ್ಲಿ ಹೀಗೆಲ್ಲ ಆಗುತ್ತಾ ಅಂತ ಅಂದಾಜನ್ನು ಮಾಡಿಕೊಳ್ಳೋದಿಕ್ಕಾಗದಷ್ಟರ ಮಟ್ಟಿಗೆ ಹಿಂಸೆ ಅನುಭವಿಸಿದ್ರು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಸ್ವಾತಿ ಬೆಂಗಳೂರಿನ ಮಲ್ಲೇಶ್ವರಂ ಹುಡುಗಿ. ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲಿಯೇ. ಚಿಕ್ಕವರಿದ್ದಾಗ ಒಂದು ಎಂಟತ್ತು ವರ್ಷ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿದ್ರು. ಆಮೇಲೆ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಹೀಗಾಗಿಯೇ ಇವತ್ತಿಗೂ ನಾನು ಮಲ್ಲೇಶ್ವರಂ ಹುಡುಗಿ ಅಂತ ಹೆಮ್ಮೆಯಿಂದ ಹೇಳ್ಕೋತಾರೆ. ಆತ್ಮೀಯರೇ, ನಟಿ ಸ್ವಾತಿ ಒಂದಿಷ್ಟು ವರ್ಷಗಳ ಕಾಲ ಕೂಡು ಕುಟುಂಬದಲ್ಲಿ ಬೆಳೆದವರು. ಇವರ ತಂದೆಗೆ ಮೂರು ಜನ ತಮ್ಮಂದಿರು. ಹೀಗಾಗಿ ದೊಡ್ಡ ಸಂಸಾರ ಇವರದ್ದು. ಆಮೇಲೆ ಒಬ್ಬೊಬ್ಬ ಚಿಕ್ಕಪ್ಪಂದರಿಗೆ ಮದುವೆ ಆಗ್ತಿದ್ದಂತೆ ಅವರವರ ಬದುಕು ಕಟ್ಕೊಳ್ಳೋದಕ್ಕೆ ಶುರುವಾದ್ರು. ಹೀಗಾಗಿ ಎಲ್ಲರೂ ಬೇರೆ ಬೇರೆ ಆದ್ರು. ನಟಿ ಸ್ವಾತಿಯವರು ಬೆಂಗಳೂರಿನ ಶೇಷಾದ್ರಿಪುರಂ ಕಾಲೇಜಲ್ಲಿ ಓದುವಾಗಲೇ ಬಣ್ಣದ ಬದುಕಿನ ಆಫರ್ ಸಿಕ್ಕಿದ್ದು. ಪೊಲೀಸ್ ಡೈರಿ ಅನ್ನೋ ಧಾರಾವಾಹಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಟಿಸಿದ್ದಂತೆ. ಆಮೇಲೆ ನಾ ಬರೆದ ಪಾತ್ರ ನೀನಲ್ಲ ಅನ್ನೋ ಸೀರಿಯಲ್ನಲ್ಲಿ ನಟಿಸಿದ್ರು. ಇದಾದ ಮೇಲೆ ರಾಘವೇಂದ್ರ ರಾಜ್ಕುಮಾರ್ ಅವರ ಆಟ ಹುಡುಗಾಟ ಸಿನಿಮಾದಲ್ಲಿ ಸೆಕೆಂಡ್ ಹೀರೋಯಿನ್ ಆಗಿ ನಟಿಸಿದ್ರು. ಬಳಿಕ ಮತ್ತೆ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಶಿವರಂಜಿನಿ ಅನ್ನೋ ಸಿನಿಮಾದಲ್ಲಿ ಕಾಣಿಸಿಕೊಂಡ್ರು. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಸಿನಿಮಾಗಿಂತ ಸೀರಿಯಲ್ಲೇ ಬೆಸ್ಟ್ ಅಂತ ಮತ್ತೆ ಧಾರಾವಾಹಿಗೆ ಕಮ್ ಬ್ಯಾಕ್ ಮಾಡ್ತಾರೆ. ಈ ಮಧ್ಯೆ ಒಂದಿಷ್ಟು ಸಿನಿಮಾ ಆಫರ್ ಬಂದ್ರೂ ಹೋಗೋದಿಲ್ಲ. ಗಿರೀಶ್ ಕಾಸರವಳ್ಳಿಯವರ ಕ್ರೌರ್ಯ ಅನ್ನೋ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಈ ಸಿನಿಮಾ ತುಂಬಾನೇ ವಿಭಿನ್ನವಾಗಿತ್ತು ಅನ್ನೋ ಕಾರಣಕ್ಕೆ ನಟನೆ ಮಾಡ್ತಾರೆ. ಆತ್ಮೀಯರೇ, ಇನ್ನು ಇವರ ವೈಯಕ್ತಿಕ ವಿಷಯದ ಬಗ್ಗೆ ಹೇಳೋದಾದ್ರೆ ಇರೋದು ಒಬ್ಬನೇ ಮಗ. ಅವನೀಗ ಫಸ್ಟ್ ಪಿ ಯು ಸಿ ಓದ್ತಿದ್ದಾನೆ. ಸ್ವಾತಿಯವರಿಗೆ ಒಬ್ಬ ಸಹೋದರನಿದ್ದಾನೆ, ಸಂತೋಷ್ ಅಂತ. ಅವರು ಕೂಡ ಮೀಡಿಯಾದಲ್ಲೇ ಇರೋದು. ಒನ್ not four radio ಸ್ಟೇಷನ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಸ್ವಾತಿಯವರ ಪಾಲಿಗೆ ತಮ್ಮನೇ ಬೆಸ್ಟ್ ಫ್ರೆಂಡ್ ಎಲ್ಲವೂ. ಏನೇ ಸಮಸ್ಯೆ ಇದ್ರೂ ಯಾವುದೇ ಒಂದು ನಿರ್ಧಾರ ಕೈಗೊಳ್ಬೇಕಿದ್ರು ಮೊದಲು ಹೇಳೋದೇ ತಮ್ಮನನ್ನ. ಅವರೊಂದು ಸಜೆಷನ್ ಕೊಟ್ಟ ಮೇಲೆಯೇ ಮುಂದಿನ ನಿರ್ಧಾರ ಮಾಡೋದಂತೆ. ಆತ್ಮೀಯರೇ, ಇನ್ನು ಇವರ ಹೆಸರಿನ ಬಗ್ಗೆ ಹೇಳೋದಾದ್ರೆ ಸ್ವಾತಿಯವರ ಹುಟ್ಟು ಹೆಸರು ರೂಪಾ ಮಾವಿನ ಕುರುವೆ. ಮೊದಲು ಅಭಿನಯಿಸಿದ ಎರಡು ಮೂರು ಸೀರಿಯಲ್ನಲ್ಲಿ ಇದೇ ಹೆಸರಿತ್ತು. ಒಮ್ಮೆ ಭೀಷ್ಮ ಅನ್ನೋ ಸಿನಿಮಾ ಮಾಡ್ತಾ ಇದ್ರು. ಈ ಸಿನಿಮಾದಲ್ಲಿ ರೂಪಾ ಅನ್ನೋ ಎರಡ್ ಮೂರು ಜನ ಕಲಾವಿದರಿದ್ರು. ಹೀಗಾಗಿ ನಿರ್ದೇಶಕರು ನಿನ್ನ ಹೆಸರನ್ನ ಬದಲಾಯಿಸಿಕೊಳ್ಳಮ್ಮ ಅಂತ ಸಜೆಸ್ಟ್ ಮಾಡ್ತಾರೆ. ಅವತ್ತು ಸ್ವಾತಿ ನಕ್ಷತ್ರದ ದಿನ ಅಂತೆ, ಹೀಗಾಗಿ ನಿನಗೆ ಸ್ವಾತಿ ಅಂತ ಹೆಸರಿಡ್ತೀನಿ ಅಂತಾರಂತೆ. ರೂಪಾ ಅವರಿಗೆ ಇದೊಂದು ಸಿನಿಮಾಗೆ ಮಾತ್ರ ತಾನೇ ಹೆಸರು ಬದಲಾಗೋದು ಇರ್ಲಿ ಬಿಡು ಅಂತ ಒಪ್ಕೋತಾರೆ. ಆದ್ರೆ ಈ ಸಿನಿಮಾದಲ್ಲಿ ಸ್ವಾತಿ ಅಂತ ಹೆಸರಿಟ್ಟಿದ್ದೇ ಇಟ್ಟಿದ್ದು. ಎಲ್ರೂ ಸ್ವಾತಿ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಕೊನೆಗೆ ರೂಪಾ ಹೋಗಿ ಸ್ವಾತಿ ಆಗೋದ್ರು. ಆತ್ಮೀಯರೇ, ಮದುವೆ ಆದಮೇಲೆ ಈ ನಟನಾ ಲೋಕದಿಂದಲೇ ದೂರ ಆಗಬೇಕು ಅಂತ ಮೊದಲೇ ನಿರ್ಧಾರ ಮಾಡಿದ್ರಂತೆ. ಇದರಂತೆ ಮದುವೆ ಆದಮೇಲೆ ಕಂಪ್ಲೀಟ್ ನಟನಾ ಕ್ಷೇತ್ರವನ್ನೇ ಬಿಟ್ಬಿಟ್ರು. ಮದುವೆ ಆದಮೇಲೂ ಸಾಕಷ್ಟು ಅವಕಾಶಗಳು ಹುಟ್ಕೊಂಡ್ ಬಂದ್ವು. ಆದ್ರೆ ಯಾವ ಪಾತ್ರವನ್ನ ಒಪ್ಕೊಳ್ಳಲಿಲ್ಲ. ಯಾಕಂದ್ರೆ ಸ್ವಾತಿಯವರು ಮೊದಲೇ ನಿರ್ಧಾರ ಮಾಡಿದ್ರು. ಹೀಗಾಗಿ ಕಂಪ್ಲೀಟ್ ದೂರ ಉಳಿದು ಬಿಡ್ತಾರೆ. ಇದೇ ಸಂದರ್ಭದಲ್ಲಿ ಮಗ ಸಹ ಹುಡ್ತಾನೆ. ಮಗನ ಲಾಲನೆ ಪಾಲನೆಯಲ್ಲೇ ದಿನದೂಡ್ಬಿಡ್ತಾರೆ. ಹೀಗಿರುವಾಗ ನಟಿ ಸ್ವಾತಿ ಬದುಕಲ್ಲಿ ಒಂದು ಬಿರುಗಾಳಿ ಬೀಸುತ್ತೆ. ಅದು ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕರ ಸಮಯ. ಇದು ಸ್ವಾತಿಯವರ ಬದುಕಿನ ಕರಾಳ ದಿನ. ಗಂಡ ಸ್ಟಾರ್ ಡೈರೆಕ್ಟರ್, ಪತ್ನಿ ಸ್ಟಾರ್ ನಟಿಯಾಗಿದ್ದವರು. ಬದುಕು ಸ್ವರ್ಗದಂತಿತ್ತು. ಆದ್ರೆ ಅದೊಂದು ದಿನ ಗಂಡನಿಗೆ ಆದ ಶಾಕ್ ಬದುಕಿನ ಪಥವನ್ನೇ ಬದಲಿಸಿ ಬಿಡ್ತು. ಗಂಡನಿಗೆ ಸ್ಟ್ರೋಕ್ ಆದ ಮೇಲೆ ಒಂದು ಕೈ ಮೂಮೆಂಟನ್ನೇ ಕಳೆದುಕೊಳ್ತು. ಗುರುದತ್ ಅವರು ಇವತ್ತಿಗೂ ತಮ್ಮ ಎಡಗೈಯಲ್ಲಿ ಏನೂ ಕೆಲಸ ಮಾಡೋದಿಕ್ಕಾಗಲ್ಲ. ಈ ಸಂದರ್ಭದಲ್ಲಿ ನಟಿ ಸ್ವಾತಿ ತುಂಬಾ ಕಷ್ಟ ಅನುಭವಿಸ್ತಾರೆ. ನಾನು ಯಾವತ್ತೂ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದವಳಲ್ಲ, ಕೆಟ್ಟದನ್ನು ಬಯಸಿದವಳು ಅಲ್ಲ. ಆದ್ರೆ ಯಾಕೆ ನನ್ನ ಬದುಕಲ್ಲೇ ಹೀಗಾಯಿತು ಅಂತ ತುಂಬಾ ಕಣ್ಣೀರು ಸುರಿಸ್ತಾರೆ. ಮನೆಯಲ್ಲಿ ನಿತ್ಯವೂ ಸಂಕಟದಲ್ಲೇ ಕಾಲ ಕಳೆದಿರ್ತಾರೆ. ಈ ವಿಷಯ ಹೇಗೋ ನಟಿ ಹರಿಣಿಯವರಿಗೆ ಗೊತ್ತಾಗುತ್ತೆ. ಸ್ವಾತಿ ಹಾಗೂ ಹರಿಣಿ ಒಳ್ಳೆ ಸ್ನೇಹಿತರು. ಹೀಗಾಗಿ ಸ್ವಾತಿಯವರಿಗೆ ಒಮ್ಮೆ ಫೋನ್ ಮಾಡಿ ಆಫರ್ ಒಂದನ್ನ ಕೊಡ್ತಾರೆ. ಮತ್ತೆ ನೀವು ಬಣ್ಣದ ಬದುಕಿಗೆ ಕಂಬ್ಯಾಕ್ ಮಾಡೋದಕ್ಕೆ ಇದು ಒಳ್ಳೆ ಕಾಲ. ಮನಸ್ಸಲ್ಲಿರೋ ನೋವನ್ನ ಮರಿಬೇಕು ಅಂದ್ರೆ ಇದೇ ಒಳ್ಳೆ ಟೈಮ್ ಅಂತ ಧೈರ್ಯ ತುಂಬ್ತಾರೆ. ಹರಿಣಿಯವರೇ ಧಾರಾವಾಹಿಯೊಂದರ ಆಫರ್ ಕೊಡಿಸ್ತಾರೆ. ಅಲ್ಲಿಂದ ಮತ್ತೆ ನಟಿ ಸ್ವಾತಿ ಬಣ್ಣದ ಬದುಕಿಗೆ ಕಂಬ್ಯಾಕ್ ಮಾಡ್ತಾರೆ. ಕೊನೆ ಕೊನೆಗೆ ಹರಿಣಿಯವರಿಗೆ ಯಾವುದೇ ಪಾತ್ರ ಬಂದ್ರೂ ಅವರಿಗೆ ಏನಾದ್ರೂ ಇಷ್ಟ ಇಲ್ಲದಿದ್ರೆ ಮೊದಲು ಸಜೆಸ್ಟ್ ಮಾಡ್ತಾ ಇದ್ದಿದ್ದೆ ಸ್ವಾತಿಯವರನ್ನ. ಹೀಗೆ ಹರಿಣಿಯವರಿಂದಾಗಿಯೇ ಮತ್ತೆ ಬಣ್ಣದ ಬದುಕಿಗೆ ಬಂದೆ ಅಂತ ನಟಿ ಸ್ವಾತಿ ಕೂಡ ಖುಷಿ ಖುಷಿಯಾಗಿ ಹೇಳ್ಕೊತಾರೆ. ಆತ್ಮೀಯರೇ, ಸ್ವಾತಿಯವರ ಬಗ್ಗೆ ಇನ್ನೊಂದು ವಿಷಯ ಹೇಳಲೇಬೇಕು. ಸ್ವಾತಿಯವರಿಗೆ ಡೈರಿ ಬರೆಯೋ ಅಭ್ಯಾಸ ಇದೆ. ಅವರ ಜೀವನದಲ್ಲಿ ಕೆಟ್ಟದ್ದೇ ಆಗಲಿ ಒಳ್ಳೆಯದೇ ಆಗಲಿ ಎಲ್ಲವನ್ನ ಡೈರಿಯಲ್ಲಿ ಬರೀತಾರೆ. ಡೈರಿ ಒಂಥರ ಅವರ ಪಾಲಿಗೆ ಒಳ್ಳೆ ಸ್ನೇಹಿತ ಇದ್ದಂತೆ. ಯಾರ ಬಳಿಯೂ ಹೇಳ್ಕೊಳ್ಳೋದಿಕ್ಕಾಗದೇ ಇದ್ದಿದ್ದನ್ನ ಡೈರಿ ಬಳಿಯಾದ್ರೂ ಹೇಳ್ಕೊಂಡೆ ಅಲ್ಲ ಅನ್ನೋ ಸಮಾಧಾನ ಸ್ವಾತಿಯವರಿಗೆ. ಹೀಗೆ ಸುಮಾರು ಹತ್ತು ವರ್ಷದಿಂದ ಡೈರಿ ಬರೀತಿದ್ದಾರೆ. ಆದ್ರೆ ಬರೆದ ಎಲ್ಲ ಡೈರಿಗಳನ್ನ ತಮ್ಮ ಬಳಿ ಇಟ್ಕೊಳ್ಳಲ್ಲ. ಪ್ರತಿ ವರ್ಷ ಕುಲದೇವರ ಹೊಳೆಗೆ ಹೋಗಿ ಪ್ರತಿ ವರ್ಷ ಕುಲದೇವರ ಹೊಳೆಗೆ ಹೋಗಿ ಆ ಡೈರಿಯನ್ನ ಹೊಳೆಗೆ ಹಾಕಿ ಬರ್ತಾರೆ. ಹೀಗೆ ಕಷ್ಟವೇ ಬರಲಿ ಸುಖವೇ ಇರಲಿ ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸಬೇಕು ಅನ್ನೋ ಗುಣ ಅಳವಡಿಸಿಕೊಂಡವರು ನಟಿ ಸ್ವಾತಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.